ಆ, ವಿಕ್ರಮ್ ಗೌಡ್ರು ಸರ್, ಈಗ ನಿಮ್ಮ ಹತ್ರ ಒಂದು ಪ್ರಶ್ನೆ. ಕಾಡು ಭೀಮಾದು ಮೊನ್ನೆ ದಂತ ಮುರಿತು, ಹಾಗೆ ತುಂಬ ಮದದಲ್ಲಿ ಎರಡು ಆನೆ, ಕ್ಯಾಪ್ಟನ್ ಆನೆ ಹಾಗೂ ಭೀಮಾ ಆನೆ ಆ, ಮದದಲ್ಲಿದ್ದಾಗ ಆ ಎರಡು ಆನೆಗಳು ತುಂಬಾನೇ ಫೈಟ್ ಮಾಡ್ತವೆ. ಇವಾಗ ಹೇಗಿದ್ದಾವೆ, ಯಾವ ರೀತಿ ಇದ್ದಾರೆ, ಚಿಕಿತ್ಸೆ ಹೇಗೆ ನಡೀತಾ ಇದೆ, ಸರ್ಕಾರದಿಂದ ಹೇಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ದಯವಿಟ್ಟು ಅದನ್ನು ನಮಗೆ ತಿಳಿಸ್ಕೊಡಿ ವಿಕ್ರಮ್ ಗೌಡ್ರು ಸರ್.
ಹೆಬ್ಬೂರ್ನಹಳ್ಳಿಯಲ್ಲಿ ಫೈಟ್ ಸಾಯಂಕಾಲ ವಾಪಸ್ ಸಕಲೇಶಪುರ ತಾಲೂಕಿಗೆ ಬಂದು ಅಲ್ಲಿ ಗುಡ್ಬೆಟ್ಟ ಎಸ್ಟೇಟ್ ಅನ್ನಲ್ಲಿ ಆನೆ ಇತ್ತು.
ಹ್ಮ್.
ಆ ಗುಡ್ಬೆಟ್ಟ ಎಸ್ಟೇಟ್ ಅನ್ನೋದು ಕಾಫಿ ದೊರೆ ದಿವಂಗತ ಸಿದ್ಧಾರ್ಥ ಅವರ ತೋಟ ಅದು. ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಅಳಿನ್ ತೋಟ ಅದು. ಈಗ ಅಲ್ಲಿಂದ ಅದು ಸುಮಾರು ಮುನ್ನೂರು ಎಕರೆ ತೋಟದಲ್ಲಿ ಆರಾಮಾಗಿ ಇದ್ದ.
ಹ್ಮ್.
ಅಲ್ಲೊಂದು ಅದ್ರೊಳಗೊಂದು ಮಂಗನ ಕಾಡು ಅಂತಿದೆ. ಆ ಮಂಗನ ಕಾಡಲ್ಲಿ ಇದ್ದ. ನಾವು ನಿನ್ನೆ ನೋಡಿದೆ. ಆಮೇಲೆ ಒಂದು ಗಂಟೆಗೆ ಅಲ್ಲೇ ಸ್ವಲ್ಪ ಕೆಳಗಡೆ ಇಳಿದೋಗಿ ಕೆಸರು ಎಲ್ಲ ನೀರು ಎಲ್ಲ ಕುಡಿದು ಕೆಸರೆಲ್ಲ ಮೈ ಮೇಲೆ ಹಾಕೊಂಡ.
ಹ್ಮ್.
ಆದ್ರೆ ಪದೇ ಪದೇ ಬಾಯಿ ಕಳಿಯೋದು, ಬಾಯಿ ಅಳಿಕೆ, ಗಾಳಿ ಬಿಡೋದು ಅದೆಲ್ಲ ನಡೀತಾ ಇತ್ತು. ಆಮೇಲೆ ಈ ನಾವೇನ್ ತಿಳ್ಕೊಂಡು ಇವನು ಕೋರೆ ಮುರಿದಿದೆ, ಈ ಕಡೆ ಈ ನೋವು ಬೇರೆ, ಆಮೇಲೆ ಫೈಟ್ ಮಾಡಿದ್ದು, ಮತ್ತೆ ಜ್ವರ ಬಂದಿರ್ಬೋದು, ನಮ್ ಸೈಡೆ ಬರ್ತಾನೆ ಸಕಲೇಶ್ಪುರ ಕಡೆ ಅಂದ್ರೆ ಮತ್ತೆ ವಾಪಸ್ಸು ಬಂದ ದಾರಿಯಲ್ಲಿ ವಾಪಸ್ಸು ಹೋದ. ಅಂದ್ರೆ ಮತ್ತೆ ರಣರಂಗಕ್ಕೆ ಹೊರಟ ಭೀಮಾ. ರಣರಂಗದಿಂದ ವಾಪಸ್ ಬಂದು ಇವತ್ತು ಅಲ್ಲಿ ಹೋಗಿ ಹೆಬ್ಬೂರ್ನಹಳ್ಳಿಯಲ್ಲಿ ಏನ ಒಂದು ಮೂವತ್ ನಲ್ವತ್ತು ಆನೆಗಳಿದ್ದು ಆ ಭಾಗಕ್ಕೆ ಹೊರಟನು.
ಹ್ಮ್.
ಮಧ್ಯದಲ್ಲಿ ಬಿಕ್ಕೋಡ್ ಎಸ್ಟೇಟ್ ಅಲ್ಲಿ ಹತ್ರ ಒಂದು ಬಂದಳ್ಳಿ ಮತ್ತೆ ಅನ್ನಲ್ಲಿ ಕ್ಯಾಂಪ್ ಮಾಡಿದ್ದ.
ಹ್ಮ್.
ಸಡನ್ ವಾಪಸ್ಸು ಲೆಫ್ಟಿಗೆ ತಿರುಗಿ ಮತ್ತೆ ಯೂ ಟರ್ನ್ ಹೊಡ್ಕೊಂಡ್ ಮತ್ತೆ ಬರಕ್ ಶುರು ಮಾಡಿದ ಸಾಯಂಕಾಲ. ಅದು ಕಾರಣ ಏನಂದ್ರೆ ಹೆಬ್ಬೂರ್ನಹಳ್ಳಿಯಲ್ಲಿ ಸುಮಾರು ಮೂವತ್ ನಲ್ವತ್ತು ಆನೆಗಳು ಆನೆಗಳು ಜೊತೆಗೆ ಕ್ಯಾಪ್ಟನ್ ಮತ್ತೆ ಮತ್ತೊಂದು ಎರಡು ಕೆ ಪಿ ಕಲರ್ ಮತ್ತೆ ಜೂನಿಯರ್ ಕರಡಿ ಅವರಿಗೂ ಮದ ಬಂದಿದೆ.
ಹ್ಮ್.
ಅವರೆಲ್ಲ ಬಂದು ಅಲ್ಲಿ ಒಂದು ಆ ಭೀಮ ಈಗ ಏನಿದ್ದ ಅಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಬೀಳ್ಬಿಟ್ಟಿರ್ತಾರೆ.
ಹ್ಮ್.
ಆ ಆ ಭೀಮನಿಗೆ ಏನೋ ಅಲ್ಲಿಂದ ಒಂದು ಸಂದೇಶ ಹೋಗಿ ಜಬ್ಬರ್ನಹಳ್ಳಿಗೆ ಹೋಗೋದನ್ನ ಬಿಟ್ಟು ಮತ್ತೆ ಲೆಫ್ಟ್ ತಿರುಗಿ ವಾಪಸ್ ಬಂದು ಬಂದು ಬಿಕ್ಕೋಡು ಮತ್ತೆ ಬಿಕ್ಕೋಡು ಕೈಮರದ ಭಾಗದಲ್ಲಿ ಬಂದಾಗ ಅಲ್ಲಿ ಇವತ್ತು ಸಂತೆ ಬೇರೆ, ಸುಮಾರು ಒಂದು ಎರಡು ಸಾವಿರ ಜನ ರೋಡಲ್ಲಿ ನಿಂತ್ಕೊಂಡ್ರು ಭೀಮನ್ ನೋಡಕ್ಕಾಗಿ.
ಹ್ಮ್. ಹ್ಮ್.
ಅದು ಭೀಮಗೂ ಗೊತ್ತಾಯ್ತು.
ಹ್ಮ್.
ಭೀಮನು ಅಲ್ಲೇ ನಿಂತ್ಬಿಟ್ಟ ಒಳಗಡೆನೆ.
ಹ್ಮ್.
ನಾನು ಸುಮಾರು ಆರೂವರೆವರೆಗೂ ಅಲ್ಲಿದ್ದೆ. ಅಲ್ಲಿಂದ ವಾಪಸ್ ಬಂದೆ ನಾನು.
ಹ್ಮ್.
ಆಮೇಲೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಕೊಡ್ ಕೊಡ್ತಾ ಇಲ್ಲ.
ಹ್ಮ್. ಹ್ಮ್.
ಕೊಡೋಕು ಒಂದ್ ಕೆಲವು ಕಾರಣಗಳು ಹೇಳ್ತಾ ಇದಾರೆ. ಏನು ಅಂದ್ರೆ ಈಗ ಒಂದು ಎರಡು ತಿಂಗಳು ಎರಡು ಮೂರು ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಭೀಮನ್ ಮೇಲೆ ಒಂದು ಡಾಟ್ ಮಾಡ್ತಾರೆ. ಭೀಮ ಸುಮಾರು ಬಿದ್ದೋಗಿರ್ತಾನೆ. ಅದು ವಿಕ್ರಾಂತ್ ಹಿಡಿಯಕ್ ಹೋದಾಗ ವಿಕ್ರಾಂತ್ ಹಿಡಿಯಕ್ ಅಡ್ಡ ಬಂದ ಅಂತ ಅವಾಗ ಭೀಮ ಬಿದ್ದೋಗಿರ್ತಾನೆ. ಸುಮಾರು ಭೀಮ ಒಂದು ಮೂರು ಗಂಟೆ ಬಿದ್ದನು. ಆಮೇಲೆ ಎದ್ದು ಒಂದು ದಿವಸ ಎರಡು ದಿವಸ ಒಂದೇ ರೀತಿಯಲ್ಲಿ ನಿಂತಿರ್ತಾನೆ. ಹಾಗಾಗಿ ಅವಾಗ ಮೆಡಿಸಿನ್ ಕೊಟ್ಟಿದ್ದು ನೀವು ಮತ್ತೆ ಕೊಟ್ರೆ ಏನಾರ ಸಮ ಸಮಸ್ಯೆ ಆಗ್ಬೋದು, ನಾವು ಮೂರು ದಿವಸ ನೋಡ್ತೀವಿ ಅಂತ ಮತ್ತು ಒಂದು ಹೇಳ್ತಾರೆ. ಅದು ಕಾಡು ಪ್ರಾಣಿ ಅದೇ ವಾಸಿ ಮಾಡ್ಕೊಂತದೆ ಅಂತ. ಆದ್ರೂ ಅಲ್ಲಿ ಏನು ಭೀಮನ್ನ ಹೊಡೆದು ಬೀಳ್ಸಿ ಇವ್ರೇನು ಟ್ರೀಟ್ಮೆಂಟ್ ಕೊಡೋದು ಬೇಡ. ಅದು ಹಿಂದೆ ನಾಲ್ಕು ವರ್ಷ ಐದು ವರ್ಷದ ಹಿಂದೆ ಅದರದ್ದೊಂದು ಉಗುರು ಹೋಗಿತ್ತು. ಅಂದ್ರೆ ಆ, ಮುಂದಿನ ಕಾಲಿಂದ ಉಗುರು ಹೋಗಿತ್ತು. ಅಂದ್ರೆ ಏಷ್ಯಾದ ಆನೆಗಳಿಗೆ ಮುಂದಿನ ಕಾಲಲ್ಲಿ ಐದು ಉಗುರುಗಳಿರ್ತವೆ, ಹಿಂದಿನ ಕಾಲಲ್ಲಿ ಮೂರರಿಂದ ನಾಲ್ಕು ಉಗುರುಗಳಿರ್ತವೆ. ಆದ್ರೆ ಆಫ್ರಿಕಾದ ಆನೆಗಳಿಗೆ ಮುಂಗಾಲಿನಲ್ಲಿ ಮೂರು ಉಗುರು, ಹಿಂದಿನ ಕಾಲದಲ್ಲಿ ಹಿಂದಿನ ಕಾ ಹಿಂದಿನ ಕಾಲಿನಲ್ಲಿ ಎರಡು ಉಗುರು ಇರ್ತವೆ. ನಮ್ಮ ಭೀಮಂದೊಂದು ಉಗುರು ಹೋದಾಗ ಅಲ್ಲೇ ನಿಂತಿದ್ದ, ನಡೆಯಕ್ಕಾಗ್ತಿರ್ಲಿಲ್ಲ. ನಾನು ಕಾಡೊಳಗೆ ಹೋಗಿ ಅದನ್ನ ಫೋಟೋ ತಕ್ಕೊಂಡು ಹತ್ತಿರಕ್ಕೆ ಫೋಟೋ ತಕ್ಕೊಂಡು ನಾಲ್ಕು ವರ್ಷದ ಹಿಂದೆ ಫೋಟೋ ತೆಗೆದು ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆಲ್ಲ ತಿಳಿಸಿ, ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಈಗ ಏನು ಸ್ಟಾರ್ಟ್ ಮಾಡ್ತಾರೆ ಅದೇ ರೀತಿ ಅದಕ್ಕೆ ಆಂಟಿಬಯೋಟಿಕ್ ಹಾಕಿ ಅದಕ್ಕೆ ಹೊಡಿತಾರೆ, ಆಮೇಲೆ ಆ ವಾಸಿ ಆಗ್ತದೆ. ಆ ರೀತಿ ಮಾಡಬಹುದು ಅಂತ ನಮ್ಗೆ ಅನಿಸ್ತದೆ. ಆದ್ರೆ ಅದು ವೆಟರ್ನರಿ ಡಾಕ್ಟರ್ ಹೆಂಗ್ ಮಾಡೋದು ಹೇಳಿರ್ಬೋದು, ಮಾಡೋದ್ ಬೇಡ ಅಂತ. ಹಾಗಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಆದ್ರೆ ನಾನು ಎಲ್ಲಿ ಹೋದ್ರು ಜನಗಳು ಇವತ್ತು ಅಷ್ಟೇ ಅಲ್ಲೊಂದು ಸಾವಿರ ಎರಡು ಸಾವಿರ ಜನ ಸೇರಿದ್ರು ಎಲ್ಲ ನನ್ನ ಏನಾರ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಸಿ ಟ್ರೀಟ್ಮೆಂಟ್ ಕೊಡ್ಸಿ ಅಂತ. ಆದ್ರೆ ಫಾರೆಸ್ಟ್ ಇಲಾಖೆಯವ್ರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ, ಅದೇನ ಅಲ್ಲಿ ನಾವು ಮಾಡ್ತಿದೀವಿ ಇಲ್ಲಿ ಮಾಡ್ತಿದೀವಿ ಅಂತ. ಆದ್ರೆ ನಾಳೆ ಬೆಳಿಗ್ಗೆಗೆ ಎಪ್ಪತ್ತೆರಡು ಗಂಟೆ ಆಗ್ತದೆ ಈ ಘಟನೆ ನಡೆದು. ಭೀಮ ಏನು ತಿಂದಿಲ್ಲ, ಯಾಕೆಂದ್ರೆ ದವಡೆ ನೋವು. ಆಮೇಲೆ ನಾನು ಇವತ್ತು ಅಲ್ಲೊಂದು ಹಳ್ಳಿ ಗದ್ದೆಯಲ್ಲಿ ನಾನು ಇದ್ದಾಗ ಅಲ್ಲ ಭೀಮ ಬಂದ ಬಂದನು. ಅಲ್ಲೊಂದ್ ಸ್ವಲ್ಪ ನಿನ್ನೆನೂ ಅದೇ ರೀತಿ ಮಾಡ್ತಿದ್ದ. ನಿನ್ನೆ ಕಾಫಿ ಗಿಡದೊಳಗೆ ಕಾಣ್ಲಿಲ್ಲ. ಇವತ್ತು ಅದು ಏನ್ ಮಾ ಇವತ್ತು ಮಾತ್ರ ನನಗೆ ಚೆನ್ನಾಗ್ ಕಾಣ್ತು. ಅಲ್ಲೊಂದ್ ಕಡೆ ಶುಂಠಿ ಹಾಕಿದ್ದ ಮಣ್ಣ ತೆಗೆದು ಅಲ್ಲಿ ಕಾಲಲ್ಲಿ ಒತ್ತು ಮಣ್ಣೆಲ್ಲ ತೆಗೆದು ಆ ಮಣ್ಣು ತೆಗೆದು ಬಾಯೊಳಗಿರೋ ಗಾಯದೊಳಗೆ ಇಟ್ಕೊಂತ ಇದ್ದ. ನಂಗೆ ತುಂಬಾ ಬೇಜಾರಾಯ್ತು. ಅದು ಅವನ್ ಮಾಡ್ತಾ ಇರೋ ಔಷಧಿ, ಅದು ಅದು ಅವನ ಕುಟುಂಬ ಇಲ್ಲ, ಅವನ ಹೆರಿಡಿಟಿ ಇಲ್ಲ, ಅವನ ವಂಶದವರು ಅದು ಕಲ್ಸಿ ಕೊಟ್ಟಿರೋದು ಇಲ್ಲ, ಅವನ ತಾಯಿ ಕಲ್ಸಿ ಕೊಟ್ಟಿರೋದು ಇರ್ಬೋದು, ಇಲ್ಲ ಜೀನಲ್ಲೇ ಆ ಹೆರಿಡಿಟಿ ಆಗಿ ಬಂದಿದ್ದಲ್ಲೇ ಬಂದಿದ್ದಿರ್ಬೋದು. ಮಣ್ಣನ್ನು ತೆಗೆದು ಒಳ್ಳೆ ಮಣ್ಣು ತೆಗೆದು ಬಾಯೊಳಗೆ ಗಾಯದೊಳಗೆ ತುಂಬ್ಕೊಂತ ಇದ್ದ ಆ ಬಾಯೊಳಗೆ. ಅದ್ ನಾನು ಒಬ್ಬನೇ ಅಲ್ಲ, ನನ್ ಜೊತೆ ಇದ್ದಾರ ಅಲ್ಲಿ ಹಳ್ಳಿ ಜನ ಎಲ್ಲರೂ ನೋಡಿದ್ದಾರೆ. ನಮ್ಗೆ ಅದನ್ನ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ಆಮೇಲೆ ಇಷ್ಟ ಆಗಿದೆ.
ಹ್ಮ್.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನೋ ಹೇಳ್ತಾರೆ, ಅದ್ ಹಂಗ ಹಿಂಗಾಗ್ತದೆ, ಅದೇ ಸರಿ ಆಗ್ತದೆ, ಇಲ್ಲ ನಾವು ಇನ್ನೂ ಎರಡು ದಿವ್ಸ ನೋಡ್ತೀವಿ ಅಂತ.
ಹ್ಮ್.
ಆದ್ರೆ ಇವತ್ತು ರಾತ್ರಿ ಒಂದು ತೀರ್ಮಾನ ಆಗ್ತದೆ.
ಹ್ಮ್. ಹ್ಮ್ ಹ್ಮ್.
ಯಾಕೆ ಅಂದ್ರೆ ಅಲ್ಲಿ ಈಗ ಹ- ಏನ್ ಹರಡ್ ಬಂದಿದೆ ಅಲ್ಲ ಆ ಗುಂಪು, ಆ ಜಗಬೋರ್ನಹಳ್ಳಿಯಲ್ಲಿ ಈಗ ಒಂದೇ ಒಂದು ಆನೆ ಇಲ್ಲ.
ಹ್ಮ್.
ನಿನ್ನೆ ರಾತ್ರಿ ಕಂಪ್ಲೀಟ್ ಆ ಕಾಡ್ನ ಬಿಟ್ಟು ಓಡ್ ಬಂದಿದ್ದಾವೆ.
ಹ್ಮ್.
ಅದು ಯಾಕೆ ಏನು ಅಂತ ಗೊತ್ತಿಲ್ಲ.
ಹ್ಮ್.
ಅದ್ರೊಳಗೆ ಈಗಾಗ್ಲೇ ಕ್ಯಾಪ್ಟನ್ ಇದ್ದಾನೆ.
ಹ್ಮ್.
ಆ ಅದ್ರ ಜೊತೆಗೆ ಈಗ ಒಂದು ಹೆಣ್ಣು ಆನೆ ಒಂದು ಆ, ಹೀಟಿಗೆ ಬಂದಿದೆ. ಅಂದ್ರೆ ನಮ್ಮ ಹಳ್ಳಿಯಲ್ಲಿ ಬೆದೆಗೆ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಅದ್ರ ಜೊತೆ ಈಗ ವಿಕ್ರಾಂತ್ ಇದ್ದಾನೆ. ವಿಕ್ರಾಂತ್ ಮುಖನು ತುಂಬಾ ಸಿಕ್ಕಾಪಟ್ಟೆ ಗಾಯ ಆಗಿದೆ.
ಹ್ಮ್.
ಜೊತೆಗೆ ಕೋರೆಲೆಲ್ಲ ರಕ್ತ ಇದೆ ಅಂತೆ. ನನ್ಗೆ ಇವತ್ತು ಒಬ್ಬ ಹುಡುಗ ಅಲ್ಲಿ ಹಳ್ಳಿ ಹುಡುಗ ಹೇಳ್ದ, ಅಲ್ಲಿ ಮಧ್ಯಾಹ್ನ ಎಸ್ಟೇಟ್ ಒಳಗೆ ನೀರ್ ನೋಡಿದ್ದಾನೆ.
ಹ್ಮ್. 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 ಹ್ಮ್.
ಅದಕ್ಕೂ ನಡೆಯಕ್ ಆಗ್ತಾ ಇಲ್ಲ ಅಂತೆ, ಸುಸ್ತಾಗಿದೆ ಅಂತೆ.
ಹ್ಮ್.
ಅದು ಆದ್ರೂ ಅದೊಂದು ಹೆಣ್ಣಾನೆ ಜೊತೆ ಇದೆ ಈಗ.
ಹ್ಮ್.
ಇವತ್ತು ಆ ಹೀಟಿಗೆ ಬಂದಿರೋ ಹೆಣ್ಣಾನೆಗಾಗಿ ಭೀಮಗೂ ಅವನಿಗೆ ಮತ್ತೊಂದು ಫೈಟ್ ಆಗೋ ಚಾನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್.
ಇದು ಒಂದು ನಿರ್ಣಾಯಕ ಹೋರಾಟ ಆಗ್ಬಹುದು.
ಓಕೆ.
ಏನಾಗುತ್ತೆ ಅಂತ ನಾಳೆ ಬೆಳಕಾದ್ಮೇಲೆ ಗೊತ್ತಾಗೋದು.
ಹ್ಮ್ ಹ್ಮ್.
ಯಾಕೆಂದ್ರೆ ಇಷ್ಟೊತ್ತಿಗೆ ಭೀಮ್ಗೆ ಅದು ಒಂದೇ ಒಂದು ಗಂಟೆನೂ ಇಲ್ಲ ದಾರಿ. ಯಾಕೆಂದ್ರೆ ಭೀಮ್ಗೆ ಒಂದೇ ಕಿಲೋಮೀಟರ್ ದಾರಿ ಅಲ್ಲಿ ಬಂದ್ ನಿಂತಿದ್ದ ಭೀಮ.
ಹ್ಮ್. ಹ್ಮ್.
ಭೀಮ ಜಗ್ಬೋರ್ನಳ್ಳಿಗೆ ಹೋಗೋದಾದ್ರೆ ಪೂರ್ವಕ್ಕೆ ಹೋಗ್ಬೇಕಿತ್ತು. ಸಡನ್ ಅವನಿಗೆ ಆ ಆ ಹರ್ಡ್ ಬಂದ್ ನಿಂತಿರೋ, ಗುಂಪಾನೆ ಬಂದಿರೋ ನಿಂತಿರೋ ಜಾಗ ಯಾರು ಹೇಳ್ಕೊಟ್ರು?
ಹ್ಮ್.
ಯಾರು ಅದು ಜಗ್ಬೋರ್ನಹಳ್ಳಿಯಲ್ಲಿ ಯಾವ ಆನೆ ಇಲ್ಲ ಅಂತ ಯಾರು ಹೇಳಿದರು?
ಹ್ಮ್.
ಇದು ಇದೊಂದು ಯಕ್ಷ ಪ್ರಶ್ನೆ. ಆದ್ರೆ ಒಂದು ಹೆಣ್ಣಾನೆ ಇತ್ತೀಚಿನ ಒಂದು ಸಂಶೋಧನೆ ಪ್ರಕಾರ ಒಂದು ಹೆಣ್ಣಾನೆ ಹೀಟಿ ಬಂದ್ರೆ ಅದು ಐದು ಕಿಲೋಮೀಟರ್ ದೂರದವರೆಗೂ ಒಂದು ಸಂದೇಶ ಕಳಿಸ್ತಾರೆ ಅಲ್ಲಿ ಸಲಗಗಳಿಗೆ.
ಹ್ಮ್. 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 ಹ್ಮ್.
ಅದು ಭೀಮನಿಗೆ ಆ ಸಂದೇಶ ತಲುಪಿರ್ಬೋದು.
ಹ್ಮ್.
ಹಾಗಾಗಿ ಭೀಮ ಮತ್ತೆ ಮುಂದೆ ಮುಂದೆ ಪೂರ್ವಕ್ಕೆ ಹೋದನು, ಲೆಫ್ಟಿಗೆ ತಿರುಗಿ ಮತ್ತೆ ಪಶ್ಚಿಮ ಅಲ್ಲ, ಪಶ್ಚಿಮ ಪಶ್ಚಿಮ ಇಲ್ಲ ಉತ್ತರ ಆಗ್ಬೋದು.
ಹ್ಮ್. ಹ್ಮ್.
ತಗೊಂಡು ಬಂದು ನಿಂತಿದ್ದಾನೆ. ನಾನು ಆರೂವರೆವರೆಗೂ ನಿಂತಿದ್ದೆ.
ಹ್ಮ್.
ಆ ಭಾಗದಲ್ಲಿ ಸಂತೆ ಇವತ್ತು ಚಿಕ್ಕೋಡಲ್ಲಿ ಅಲ್ಲೂ ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಜನ ಮಕ್ಕಳು ಮರಿ ಎಲ್ಲ ಮರದ ಮೇಲೆ ಅಲ್ಲಿ ಇಲ್ಲಿ ಭೀಮ ಬರ್ತಾನೆ ಭೀಮ ಬರ್ತಾನೆ ಅಂತ ಕಾಯ್ತಾ ಇದ್ರು.
ಹ್ಮ್.
ಅವರ ಪ್ರೀತಿ ವಿಶ್ವಾಸ, ಅವರ ಕಳಕಳಿ, ಅವರು ನನಗೆ ಮಂದು ಹೇಳಿದ್ದು ಟ್ರೀಟ್ಮೆಂಟ್ಸ್ ಕೊಡ್ಸಿ ಕೊಡ್ಸಿ ಅಂತ ನಂಗೆ ಕಣ್ಣಲ್ಲಿ ನೀರು ಬಂತು.
ಹ್ಮ್.
ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಎರಡು ದಿವಸ ನೋಡ್ತೀವಿ ಅಂತಿದ್ದಾರೆ. ಆದ್ರೆ ಇವತ್ತು ಭೀಮ ಎಲ್ಲಾದ್ರೂ ರೋಡ್ ದಾಟಿ ಎಲ್ಲಾರ ಆ ಭಾಗಕ್ಕೆ ಹೋದ್ರೆ, ಈಗ ಏನ ಹರಡ್ ಇದೆ ಅಲ್ಲ ಆ ಗುಂಪು, ಅಲ್ಲಿಗೆ ಹೋದ್ರೆ ಇವತ್ತು ಏನೋ ಒಂದು ತೀರ್ಮಾನ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದು ಏನು ಅಂತ ನಂಗೆ ಗೊತ್ತಿಲ್ಲ. ಆದ್ರೆ ನಾನು ಆನೆಗಳ ಪ್ರಿಯ, ನಾನು ಕೇವಲ ಭೀಮಗಲ್ಲ,
ಹ್ಮ್. ಹ್ಮ್.
ಆ ನಾನು ಎಲ್ಲಾ ಆನೆಗಳಿಗೂ ನಾನು ಪ್ರೀತಿಸೋನು. ನೋಡಿ, ಈ ವಾರದಲ್ಲಿ ಈ ವಾರದಲ್ಲಿ ಎರಡು ಮೂರು ದಿವಸದಲ್ಲಿ ಈ ಕರ್ನಾಟಕದಲ್ಲಿ ನಾಲ್ಕು ಆನೆ ಸತ್ತಿದಾವೆ.
ಹ್ಮ್.
ಅಲ್ಲಿ ಕರೆಂಟಿಗೆ ಸಿಕ್ ಸತ್ತಿದಾವೆ.
ಹ್ಮ್.
ಕರೆಂಟಿಗೆ ಸಿಕ್ ಸತ್ತರು ಇಷ್ಟವರೆಗೂ ಯಾವನೇ ಒಬ್ಬ ಕರೆಂಟ್ ಜೆ ಆಗ್ಲಿ ಯಾವನ್ನು ಇವರು ಅರೆಸ್ಟ್ ಮಾಡಿಲ್ಲ.
ಹ್ಮ್.
ಅದು ಎರಡು ಆನೆ ಸತ್ತೋದು. ಇನ್ನಿ ಕನಕಪುರದ ಹತ್ರ ಎರಡು ಆನೆ ಮಾತ್ರ ಅದು ಆಕಸ್ಮಿಕ ಆಗಿರೋದು, ಕೆಸರಿಗೆ ಸಿಕ್ಕಾಕೊಂಡು ಅಲ್ಲಿ ಕೆಸರಲ್ಲೇ ಸಿಕ್ಕಾಕಿ ಸತ್ತು ಹೋಗಿದ್ದಾವೆ.
ಹ್ಮ್. ಹ್ಮ್.
ಇಷ್ಟಾಗಿದೆ.
ಹ್ಮ್.
ನಾ ಇವತ್ತು ರಾತ್ರಿ ತೀರ್ಮಾನ ಆಗ್ತದೆ.
ಹ್ಮ್.
ಇವತ್ತು ಏನಾಗ್ತದೆ ಅಂತ ಹೇಳಕ್ಕಾಗಲ್ಲ. ಭೀಮಾ ಅಲ್ಲಿ ಹೋದ್ರೆ ಒಂದು ಏನೋ ಒಂದು ದೊಡ್ಡ ಹೋರಾಟನೇ ನಡಿಬೋದು.
ಹ್ಮ್ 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 ಹ್ಮ್.
ಭೀಮಾ ಸೋತಿದ್ದಾನೆ, ಎಪ್ಪತ್ತೆರಡು ಗಂಟೆಯಿಂದ ಏನು ತಿಂದಿಲ್ಲ, ನೀರ್ ಕುಡ್ದಿಲ್ಲ.
ಹಾ.
ಅಲ್ಲಿ ಕ್ಯಾಪ್ಟನ್ಗೆ ತುಂಬಾ ಪೆಟ್ಟಾಗಿದೆ, ಆದ್ರೆ ಅವನು ಫುಡ್ ತಿಂತ ಇದ್ದಾನೆ.
ಹಾ.
ಭೀಮಾ ಈಗ ನಿತ್ರಾಣ ಆಗಿದ್ದಾನೆ, ಆದ್ರೆ ಸುಸ್ತಾಗಿದ್ದಾನೆ, ಬಹುಶಃ ಜ್ವರನೂ ಬಂದಿರ್ಬೋದು.
ಹ್ಮ್. ಹ್ಮ್. ಹ್ಮ್.
ಇಷ್ಟು ನಡೆದಿದೆ ಇವತ್ತಿನವರೆಗೂ.
ಹ್ಮ್.
ನಾಳೆ ಏನಾಗ್ತದೆ, ನಾಳೆ ನಾಳೆ ಬೆಳಕಾದ್ಮೇಲೆ ಯಾವ್ದು ತೀರ್ಮಾನ ಆಗಿರ್ತದೆ ಅಲ್ಲಿ.
ಹ್ಮ್.
ಭೀಮಾ ಅಲ್ಲಿ ಹೋಗ್ದಲೆ ಮತ್ತೆ ರೈಟ್ ಸೈಡಿಗೆ ಹೋದ್ರೆ ಅಲ್ಲಿ ಒಂದು ದೊಡ್ಡದೊಂದು ಎಸ್ಟೇಟ್ ಇದೆ, ಒಬ್ಬ ಚೆಟ್ಟಿಯಾರ್ದು, ಒಂದೊಂದು ನಾನೂರು ಎಕರೆ ತೋಟ ಇದೆ, ದುಕ್ಕೋಡ್ ಎಸ್ಟೇಟ್ ಅಂತ.
ಹ್ಮ್. ಹ್ಮ್. ಹ್ಮ್.
ಅದ್ರಲ್ಲಿರೋ ಆ ಚೆಟ್ಟಿಯಾರ್ ಬಾರಿ ಒಳ್ಳೆ ಮನುಷ್ಯರು ಅವರು. ಅವರು ಆನೆಗಳನ್ನ ಓಡಿಸ್ಬೇಡಿ, ನಮ್ ತೋಟದಲ್ಲಿ ಇರ್ಲಿ ಅಂತ ಹೇಳ್ತಾರಂತೆ.
ಹ್ಮ್.
ಅದು ಅಲ್ಲಿ ಇದಕ್ಕೊಂದ್ ಸ್ವಲ್ಪ ಆಹಾರ, ಒಳ್ಳೆ ನೀರು ಎಲ್ಲ ಸಿಕ್ಕುತ್ತೆ.
ಹ್ಮ್.
ಇನ್ನು ಟ್ರೀಟ್ಮೆಂಟು ಕೊಡೋದಾದ್ರೆ ಕೊಡ್ಬೋದಿತ್ತು.
ಹ್ಮ್.
ಇವ್ರು ಏನೇನೋ ಒಂದ್ ಕಾರಣಗಳನ್ನ ಹೇಳ್ಕೊಂಡು ಕೂತಿದ್ದಾರೆ.
ಹ್ಮ್.
ಆ ಆದ್ರೂ ಆಂಟಿಬಯೋಟಿಕ್ ಕೊಡ್ಬೋದಿತ್ತು. ಇವ್ರೇನಾದ್ರೂ ಬೀಳಿಸ್ಕೊಂಡು ಟ್ರೀಟ್ಮೆಂಟ್ ಕೊಡ ಕೊಡ ಅಂತ ಅವಶ್ಯಕತೆ ಏನ್ ಇರ್ಲಿಲ್ಲ.
ಹ್ಮ್.
ನಿತ್ತ ಆನೆಗೆ ಹೊಡಿತಾರೆ, ಇದು ಡಾಟ್ ಮಾಡ್ತಾರಲ್ಲ ಅದೇ ರೀತಿ ಈ ಆಂಟಿಬಯೋಟಿಕ್ ಇಲ್ಲ ಇನ್ನೇನೇ ಹೊಡಿತಾರೆ.
ಹ್ಮ್.
ಹಿಂದೆಲ್ಲ ಈ ಆನೆ ಮೇಲೆ ಅದು ಹೊಡೆದ ಆಗಿದೆ.
ಹ್ಮ್.
ಆದ್ರೆ ಇವ್ ಮನ್ಸಲ್ಲಿ ಏನಿದೆ ಅಂತ ಗೊತ್ತಿಲ್ಲ.
ಹ್ಮ್.
ಅಂತೂ ಇವತ್ತಿನ ರಾತ್ರಿ ನಿರ್ಣಾಯಕ ದಿನ ಆಗ್ಬೋದು ಒಂದು ಎರಡು ಆನೆಗಳಿಗೆ. ಏನು ಆಗ್ದಲೇ ಇದ್ರೆ ಸಾಕು ಅಂತ ನಾವು ಇನ್ನು ಫಾರೆಸ್ಟ್ ಅವ್ರನ್ನ ಕೇಳ್ಕೊಳಕ್ಕೆ ಅದೆಲ್ಲ ನಿಂತೋಗಿದೆ.
ಹ್ಮ್.
ನಾವು ಪ್ರಜೆಗಳು, ಅವರು ಪ್ರಜೆಗಳ ಸೇವೆ ಮಾಡಕ್ಕಿರೋರು, ಸರ್ಕಾರಿ ಅಧಿಕಾರಿಗಳು.
ಹೌದು. ಹ್ಮ್. ಹ್ಮ್.
ಅವ್ರೇನು ಪ್ರಭುಗಳಲ್ಲ, ನಾವು ಪ್ರಜೆಗಳು, ನಾವು ಪ್ರಭುಗಳು.
ಹ್ಮ್. ಹ್ಮ್.
ಹಾಗಾಗಿ ನಾವು ಈಗ ದೇವರಿಗೆ ಪ್ರಾರ್ಥನೆ ಮಾಡ್ಕೊಂತಿದೀವಿ. ಈ ಕಡೆ ಅಲ್ಲಿ ಭೀಮಾ ಇರೋ ಭಾಗದಲ್ಲಿ ದೇವಸ್ಥಾನ ಇದೆ, ಮಸೀದಿ ಇದೆ, ಚರ್ಚ್ಗಳಿದಾವೆ.
ಹ್ಮ್. ಹ್ಮ್.
ಎಲ್ಲಾ ದೇವರಿಗೂ ನಾವು ಕೈ ಮುಗಿದು ನಮ್ಮ ಭೀಮನ್ ಉಳಿಸು ಅಂತ ಕೇಳ್ಕೊಂಡಿದೀವಿ.
ಹ್ಮ್. ಹ್ಮ್.
ನಾಳೆ ಬೆಳಿಗ್ಗೆ ಏನಾಗ್ತದೆ ನೋಡೋಣ.
ಓಕೆ, ಒಳ್ಳೇದಾಗ್ಲಿ ವಿಕ್ರಮ್ ಗೌಡ್ರು ಸರ್. ಯಾಕಂದ್ರೆ ನಿಮ್ಮ ದುಃಖ ಮನದಾಳದ ಮಾತು ಹಾಗೂ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿದ್ದೀರಾ ನೀವು. ಆ, ಈ ಮುಂದಿನ ದಿನ ಮತ್ತೆ ನೆಕ್ಸ್ಟ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. ನೆಕ್ಸ್ಟ್ ಏನಾಗುತ್ತೆ ಅಂತ ನಮಗೆ ವಿವರಣೆ ಕೊಡಿ. ಯಾಕಂದ್ರೆ ಭೀಮಾ ಆದಷ್ಟು ಬೇಗ ಹುಷಾರಾಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಒಳ್ಳೇದಾಗಲಿ ಭೀಮನ್ಗೆ, ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿ ಅಂತ ನಾನು ಹೇಳ್ತೀನಿ ವಿಕ್ರಮ್.